ನೋಡ್ತಾ ಇರಿ 24x7.
ನೋಡ್ರಿ ಸಾವ್ಕಾರ, ವಿಡಿಯೋ ಮಾಡಿ ನಮ್ಮ ಮರ್ಯಾದೆ ಎಲ್ಲ ತೆಗಿಯತ್ತ ನೋಡ್ರಿ ಅವ. ಈ ವಿಡಿಯೋ ಎಲ್ಲಾ ಕಡೆ ಓದ್ತದ್ರಿ, ನಿಮ್ ಮರ್ಯಾದೆ ಎಲ್ಲ ಓದ್ತದ ನೋಡ್ರಿ ಸಾವ್ಕಾರ.
ಈ ಊರಿನ ಮೆಂಬರ್ ಕಿಸೆ ತುಂಬ್ಕೊಳಕತ್ತಾನ, ಮಂದಿರ್ ಕಿಸೆ ಖಾಲಿ ಮಾಡಕತ್ತಾನ. ಹಾ ರೀ, ಲಾಕ್ ಮಾಡಕತ್ತೀರಿ.
ಏನ್ ಮಾಡ್ತೀರಾ? ಏನ್ ಮಾಡ್ತೀರ?
ಈ ಊರ್ ಹೆಂಗೈತಿ ಅಂತ ಎಲ್ಲ ತೋರ್ಸ್ಬೇಕಲ್ರಿ.
ಏನು ಪರ್ಮಿಷನ್ ತೊಂದ್ರೇನ?
ಹಾ, ತಗೊಂಡೇವಲ್ರಿ.
ಎಲ್ಲಿ
ಇವ್ರು ಎಲ್ಲಾರ ತಿಮ್ಮಪ್ಪ ತಗೊಳತಾರಲ್ರಿ, ಅವ್ರ ಕಡೆ ತಗೊಂಡೇವಿ.
ಈ ಊರಿಗೆ ಏನ್ ಹೇಳ್ತೀನ, ಊರಾಗ ಒಬ್ರು ಯಾರು ಹೇಳಕ್ ಹೋಗ್ಬೇಕು ಅಂದ್ರೆ ನನ್ನ ಕಡೆ
ಹಾ ರೀ,
ಹಾ, ಸಾವ್ಕಾರ ಕಡೆ
ಪರ್ಮಿಷನ್ ಹೋಗ್ತಾರೆ. ಏನ್ ಹೇಳ್ತೀನ,
ತೊಳ್ಕೊಬೇಕಂದ್ರೆ ನಿಮ್ ಕಡೆ ಬರ್ತಾರ ಕರ್ಸತ್ತ
ಪರ್ಮಿಷನ್ ತಗೋ. ಹಾ,
ನಿಮ್ಗೆ ಯಾಕೆ ಪರ್ಮಿಷನ್ ತಗೋಬೇಕು ನೀವು?
ಸುಮ್ಮ ಅಂತಾರಲ್ಲ ಮಾಡ.
ಮೊಬೈಲ್ ಕಸ್ಬಲ್ಲಿ
ಇದು ಇದು ಹಳಿ ಮನಿ ಏನ್ ಮಾಡತ್ತಾರೆ?
ಏನ್ ಲಾಗ
ಊರ್ ಬಗ್ಗೆ ಲಾಕ್ ಮಾಡತ್ತಾರೆ.
ಸಾವ್ಕಾರ ನೋಡ್ರಿ, ನಮ್ಗಿದ ಮಾಡತ್ತಾರ ಇವ್ರು.
ಯಾರ್ರಿ ನೀವು?
ಬ್ಯಾರೆ ಸೀದಾ ಮಾತಾಡ ಹೇಳತ್ತೀನಿ ನೋಡ.
ಯಾರು
ಸಾವ್ಕಾರ ಹಾಕ್ಲೇನು?
ಬೇಡ ಬೇಡ ಸರ್.
ಏ ಲಾಗರ್ ತೆಗೀರಿ, ಲಾಗರ್ ದಿನ ಸಾವ್ಕಾರ ಸರ್ ಬಿಜಿ ಅದಾರ, ಅದಕ್ಕೆ ಮಾಡ್ಸಿಲ್ಲ ಕೇಳತ್ತಿದ್ರಿ.
ಇವ್ರೇ ನಮ್ ಸಾವ್ಕಾರ.
ನೀವೇನ್ರಿ ಸರ್? ಸರಿ,
ನಾನೇ ಮೆಂಬರ್ ಊರಿಂದ, ನಂದೇ ಇದು ಗ್ರಾಮ ಪಂಚಾಯತ್ ಎಲ್ಲ ನನ್ನ ಇದ್ರಾಗ ಐತಿ ಇದು.
ಅದೇ ಅದೇ ನಿಮ್ ಒಳ್ಳೇದ್ ಬಗ್ಗೆ ಮಾತಾಡತ್ತೀರಿ ನಾವು.
ಏನ್ ಒಳ್ಳೇದ್ ಮಾತಾಡತ್ತೀರಿ ನೀವು?
ರೋಡ್ ಮಾಡಿಸ್ಬೇಕ, ಭಾಳ ದೇವ್ರಂತ ಮನುಷ್ಯರು ಸಾವ್ಕಾರರು.
ಮತ್ತೇನ್ ರೋಡ್ ಏನ ರೋಡ್ ಮಾಡಿಸಿದ ನನ್ ಮನಿಗ್ ಮಾಡ್ಕೊಳಕತ್ತೀನಿ ರೋಡ್ ಇದನ್ನ.
ಸರಿ ಇಲ್ಲ, ಅದಿಲ್ಲ.
ಮಂದಿ ಹೊರಗ್ ಕುಂದಿರ್ತಿದ್ರು ರೋಡಿಗೆ, ಮನ್ಯಾಗ ಕೂತಿ ಸೀದಾ ಹಳ್ಳಕ್ ಹೋಲಿ ಅಂತ ಪೈಪ್ಲೈನ್ ಕೊಟ್ಟಿನಿ ಇಲ್ಲಿಂತ್ರ ಮನಿಂತ್ರ ಹಳ್ಳಕ್ಕ.
ಹಾ ರೀ, ಅಲ್ರಿ ಅಲ್ಲೇ ಊಟ ಮಾಡೋದು ಅಲ್ಲೇ ಕುಂದ್ರೋದು ಹೊಲಸಾಗಲ್ಲೇನ್ರಿ ಮನಿ?
ಮನಿ ಹೊರಗ್ ಟಾಯ್ಲೆಟ್ ಕಟ್ಟಿಸ್ಕೊಟ್ಟೆ ಒಬ್ಬ ಅದ್ರ ಸಲಂದೆ.
ಹಾ,
ಹಂಗ ಹಂಗ ಹೇಳ್ರಿ, ಅರ್ಥ ಆಗಂಗ ಹೇಳಿದ್ರೆ ಗೊತ್ತಾಗ್ತದ.
ಮತ್ತೆ ನಮ್ಮ ಮನಿಗ್ ಕೊಟ್ಟಿನಿ ಕಲೆಕ್ಷನ್ ಇದನ್ನ, ಮತ್ ನಾ ಮನಿಗ್ ಮಾಡ್ಕೊಂಡ್ ಹೇಳಕತ್ತೆ ನೀ ಬಂದ್ ಇಲ್ಲಿ.
ಇಲ್ಲ ಇಲ್ರಿ, ನಾ ಇಲ್ಲ ನಾವೇನು ಹೇಳಿಲ್ರಿ, ನಾ ಒಳ್ಳೆ ತೋರ್ಸಾಕತ್ತೀನಿ.
ತಿಳ್ಕೊಂಡ್ ಮಾತಾಡ್ಬೇಕು.
ನಮ್ ಸಾವ್ಕಾರ ಭಾಳ
ಮತ್
ನಾ ತೋರ್ಸಾತೇವ್ರಿ.
ದೇವ್ರಂತ ಮನುಷ್ಯ ತೋರ್ಸಾಕತ್ತೀರಿ.
ಮಂದಿಗೆ ಮನಿಗ್ ನೀರು 24 ತಾಸು ಬರ 24 ನಳ ಮಾಡಿಸ್ಕೊಟ್ಟೆ ಮನಿಗೆ, ಅದಕ್ಕಿದ ಅಡ್ಡೇವಿ.
ಹೌದ್ರಿ, ಭಾಳ ಒಳ್ಳೆ ಇರತ್ರಿ ನೀವು.
ಇವಾಗ ರೋಡ್ ಮಾಡಿಸ್ತೀರಿ?
ಒಳ್ಳೇದ್ ಹೇಳ್ರಿ, ಬರೀ ಅದೇ ಹೇಳ್ತಿರಲ್ಲ,
ಹೇಳ್ತೇವ್ರಿ, ಅದೇ ಹೇಳ್ತೇವ್ರಿ.
ಈಗ ಹೇಳ್ತೀರಿ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಹೇಳಿ ಸ್ವಲ್ಪ ಹೇಳ್ತೀರಿ.
ಏನೇನ್ ಹೇಳ್ತಿರಲ್ಲ. ಏ ಯಾರು ಅದ್ರಲ್ಲಿ ಹಿರಿಯರಪ್ಪ ಮನ್ಯಾಗ ಹಿಂಗ್ ಮಾತಾಡ್ತಾರ ಬಂದ್, ಏನ್ ಇವ್ರಿಗೆ ಬೆಸಿಗೆ ಮುಟ್ಟಿಸ್ರಿ ಸ್ವಲ್ಪ.
ಚರ್ಮ ಹಾಕ್ಯಾಕ ಬೇಕಾಯ್ತು
ತುಂಬ
ನೋಡ್ರಿ, ಆಮೇಲೆ ನಿಮ್ಗ ಕಾಲೆ.
ಬಿಡು ಬಿಡು ಬರ್ ಬಿಡು ಬಿಡು ಹೋಲ್ ಬಿಡು.
ಏನ್ ತಿಳ್ಕೊಂಡ್ರ ನಮ್ ಸಾವ್ಕಾರ ಅಂದ್ರ? ಊರಾಗ ಒಂದ್ ಹವಾ ಐತ್ ನಮ್ ಸಾವ್ಕಾರ್ದ.
ಸಾವ್ಕಾರ ನಿಮ್ ಬಗ್ಗೆ ಒಳ್ಳೆ ಹೇಳಕ್ ಬಂದ್ರೆ ಹೊಡಿಸ್ಬಿಡ್ತೀರ.
ನಾ ಎಲ್ಲಿ ಹೋಗಾರ ಹುಡು, ನಾ ಏನಾರ ಮಾಡಿ ನೆನಪ್ಪ
ನಮ್ ಸಾವ್ಕಾರ ಹೇಳಾರ ಹಿಂಗ್ ಬಂದಾರ. ಈಗ ನಮ್ ಸಾವ್ಕಾರ ಹೇಳಿದ್ರ ಊರೇ ಬರ್ತದ. ಏನ್ ತಿಳ್ಕೊಂಡ್ರ ನಮ್ ಸಾವ್ಕಾರ?
ಚಂದಾಗಿ ಹೇಳ್ರಿ ಊರ್ ಬಗ್ಗೆ.
ಹೊಡ್ಯಾತನ.
ಇದು ರೋಡ್ ಸರಿ ಇಲ್ಲೇ ತೋರಿಸ್ತಿ, ಅಲ್ಲಿ ಹೋಗಲ್ಲಿ ಚಲೋ APMC ಕಟ್ಟೇವಿ, ಅದು ತಗೋ ಚಲೋ ತಗೋ ಅದನ್ನ.
ಅಲ್ಲಿ ತೇನ್ರಿ ಇದು ತಗೊಂಡ್ ಅಲ್ಲಿ ಹೋಗೋದಿತ್ರಿ ಒಂದು
ಇದ್ ಬೈಂತಾವೆಲ್ಲ ಮಾಡ್ಬಾರ್ದು, ತೋರಿಸ್ಬೇಡಿ ಇಂತಾವ.
ವಿಡಿಯೋ ಬರೋಬ್ಬರಿ 10 ನಿಮಿಷ ಆಗ್ಬೇಕ್ರಿ ಅದು, ಅದ್ರ ಸಂಬಂಧ ರೀ.
ನಾ ಹೇಳ್ತೀನಿ ಒಳ್ಳೆ ಜೀವನ್ ತಗೋ ಹೋಗತ್ ಮಾಡ್ರಿ ಊರಿಗೆ.
ಆಯ್ತು ಆಯ್ತಾ?
ಹಾ ಏ ಮೊಬೈಲ್ ಕಸ್ಕೋ ಅವ್ರದ್ದು, ಮೊಬೈಲ್ ಕಸ್ಕೋ ಮೊಬೈಲ್.
ಇಲ್ಲ ರೀ, ಮುನ್ಸಿಪಾಲ್ಟಿ ಮಾಡ್ತೇವೆ ಹೋಗಿ ಚಂದ. ಇಲ್ಲ ರೀ, ಅಲ್ಲೆಲ್ಲ ಹೋಗಿ ಮಾಡ್ತೇವೆ.
ಮುನ್ಸಿಪಾಲ್ಟಿ ಮಾಡ್ತೇವೆ.
ಈಗ ಚಂದ ನಾ ಹಿಂಗ್ ನಡ್ಕೊಂಡ್ ಬರೋದು, ಅಲ್ಲಿಂದ ನಡ್ಕೊಂಡ್ ಬರ್ತೀನಿ ತಲೆಗ.
ಹಾ, ಅವು ಹಾಕ್ರಿ.
ನಾ ಅಲ್ಲಿಂದ ನಡ್ಕೊಂಡ್ ಬರ್ತೀನಿ. ನಡ್ಕೊಂಡ್ ಬಂದಾಗ ಬಂದಾನ ಬಂದಾನ ಸಾವುಕಾರ ಒಂದ್ ಸಾಂಗ್ ಹಾಕು, ಜನ ಸೇವೆಗೆಂದೇ ಹುಟ್ಟಿದ ಮಣ್ ಇರ್ಲಿ ಹಾಕು ಇದಲ್ಲ, ಇವೆಲ್ಲ ನಡ್ಕೊಂಡ್ ಬರ್ತೀನ.
ಅವೆಲ್ಲ ಕಾಪಿರೇಟ್ ಹಾಕವ್ರಿ.
ಅವ್ ಮಾಡು, ಹಂಗ ಮಾಡು.
ನಿಮ್ಮ ಹೆಡ್ಲೈನ್ ಕೊಡ್ತೀನಿ ರೀ, ಹೆಸರು ಕೊಡ್ತೀನಿ.
ಊರಿಗೆ ಹರಿಕಾರ ಅಂತ ಹೇಳ, ಹಂಗೆ ಊರಿನ
ಇದು ಹಾಕೋನೇನ್ರಿ ಒಂದ್ ಭಾರಿ ರೀತಿ ಸಾಂಗ, ಮರಳಿ ಬಾರದೂರಿಗೆ.
ಭಾರಿ ಸಾಂಗ್ ಯಾವ್ದ್ರಿ ಅದು? ನೀವ್ ಹಾಕೋರಿ, ನಮ್ಗ್ ಚಲೋ ಸಾಂಗ್ ಹಾಕ್ರಿ. ಬರ್ರಿ, ಬಡ ಬಡ ಬರ್ರಿ, ಬಡ ಬಡ ಬರ್ರಿ. ಮತ್ತೆ ಮತ್ತೆ ಊರೂರು ಕರೆಸ್ತೀವಿ ಮತ್ತೆ.
ರೆಡಿದ್ರಿ?
ಅಂದು
ನಿಮಗ್ ತಗೊಂಡಿರಿ.
ಏನ್ ಹೇಳ್ತೀನ, ಚಂದಾಗ ಹಾಕ.
ಚಂದ ಹಾಕ್ತೇನೆ.
ನಮಗ ನಮ್ಗೆ ಏನ್ ದುಶ್ಮನ್ ಹೇಳ್ತ,
ಹಾ, ನಮ್ಮಿಂದ 3-4 ಹೆಸರು ಆ ಕಡೆ ಈ ಕಡೆ.
ಹೌದು ಹೌದ್ರಿ.
ಸೌಕರ ಸರಿಯಾಗಿ ಹಾಕ್ತೇವ್ರಿ.
ರೊಕ್ಕಕ್ಕೆ ಬೇಕಾದ್ರೆ ಹೇಳು. ಏನ್ ಹೇಳ್ತೀನ ಮತ್ತೆ ತಗೋ, ಎಷ್ಟ್ ಬೇಕು ಹೇಳು, ಎಲ್ಲ ಫೋನ್ ಪೇ ಮಾಡ್ತೀನಿ.
ಕೊಡ್ರಿ,
ಎಲ್ಲ ಡಿಜಿಟಲ್ ಆಗ್ಯದ,
ನಾ ಅದೇ ನಾ ಮಾಡ್ತೀನಿ,
ಕ್ಯಾಶ್ ಕೊಟ್ಬಿಡ್ತು.
ಕ್ಯಾಶ್ ಗೀಸ್ ಇಲ್ಲ, ಎಲ್ಲ ಡಿಜಿಟಲ್ ಡಿಜಿಟಲ್.
ನಾ ಮಾಡ್ತೀನಿ ತಗೋರಿ.
ಏನ್ ಹೇಳ್ತೀನ ಮಾಡ್ತೀನಿ
ಚಲೋ ಚಲೋ ಇಟ್ಟು ಮಾಡ್ತೀನಿ ನೋಡತ್ತೀರಿ ನೀವು. ಹೌದು ಹೌದು ಅನ್ಬೇಕು ನೀವು.
ನಡ್ರೆ, ಮಾಡಿ ಚಂದ ಮಾಡಿ ಹಾಕ. ಹೇಳ್ತೀನ ನಡ್ರಿ.